ಎಲ್ರಿಗೂ ನಮಸ್ಕಾರ. ಅಕ್ಕಿಯಲ್ಲಿ ಉಪ್ಪಿಟ್ಟು ಮಾಡೋಕ್ಕೆ ಸೋನಾ ಮಸೂರಿ ಅನ್ಪಾಲಿಶ್ಡ್ ರೈಸ್ನ ತೊಗೊಳ್ತಾ ಇದ್ದೀನಿ. ಬ್ರೌನ್ ಕಲರ್ ಇರುತ್ತೆ. ಇದನ್ನು ಬೆಣ್ಣೆ ಹಾಕಿ ನಮಗೆ ಎಷ್ಟು ಬೇಕಷ್ಟು ರೈಸ್ನ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಬೆಣ್ಣೆನಾರು ಹಾಕ್ಬೋದು, ತುಪ್ಪನಾರು ಹಾಕ್ಬೋದು, ಎಣ್ಣೆನಾರು ಹಾಕ್ಬೋದು, ನಿಮ್ಮ ಒಂದು ಏನಿದೆ ನಿಮ್ಮ ಹತ್ರ ಅದನ್ನು. ಇನ್ನು ಅದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ನಂತರ ಅದನ್ನು ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಳ್ತೀವಿ. ಇದು ಯಾವ ಟೆಕ್ಸ್ಚರ್ಗೆ ಬರಬೇಕಂದ್ರೆ ರವೆ ಥರ ಆಗಬೇಕು. ಆ ಥರ ಆದರೆ ಸಾಕು. ಆ ಥರ ನುಚ್ಚು ನುಚ್ಚಾಗಿರಬೇಕು, ಪೂರ್ತಿ ಪೌಡ್ರ್ ಥರ ಏನು ಬೇಡ. ಆಮೇಲೆ ಈರುಳ್ಳಿ ಬಳಸ್ತಾ ಇಲ್ಲ, ಅದಕ್ಕೆ ಟೊಮೊಟೊ, ಕೊತ್ತಂಬರಿ, ಅದ್ರ ಜೊತೆಗೆ ಒಣಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಅರಿಶಿನ ಪುಡಿ, ಅದು ಬಿಟ್ಟರೆ ಕರಿಬೇವು, ಇಷ್ಟನ್ನು ಬಳಸ್ತಾ ಇದ್ದೀವಿ. ಒಗ್ಗರಣೆಗೆ ಬೆಣ್ಣೆನೇ ಬಳಸ್ತಾ ಇದ್ದಾರೆ ನಮ್ಮ ಮನೇಲಿ, ಯಾಕಂದರೆ ಅದು ಇತ್ತು ಅಂತ. ಅದರಲ್ಲೇ ಸ್ವಲ್ಪ ಕರಿಬೇವನ್ನ ಒಗ್ಗರಣೆಗೆ ಹಾಕಿ ಇದಕ್ಕೆ ಒಣಮೆಣ್ಸಿನ್ಕಾಯಿ, ಅದಾದಮೇಲೆ ಟೊಮೆಟೊ ಎಲ್ಲ ಸೇರಿಸಿ ನೀಟಾಗಿ ಹುರ್ಕೋಬೇಕು. ಇದಾದ ನಂತರ ಸ್ವಲ್ಪ ಹಾಗೆ ಬೇಯಕ್ಕೆ ಬಿಡಬೇಕು ಮುಚ್ಚಿ. ಆಮೇಲೆ ಒಂದು ಕಡೆ ಸ್ವಲ್ಪ ಕೊಬ್ಬರಿ ತುರಿ, ಕಾಯಿ ಹಾಕ್ತಾಯಿಲ್ಲ ನಮ್ಮಮ್ಮ, ಕೊಬ್ಬರಿನೇ ತುರ್ಕೊಳ್ತಾ ಇದ್ದಾರೆ. Because ಅವರು ಸ್ವಲ್ಪ ಅಂದರೆ ಇವತ್ತು ಷಷ್ಠಿ ಇರೋದ್ರಿಂದ ಈರುಳ್ಳಿ ಬಳಸ್ತಾ ಇಲ್ಲ ಅಷ್ಟೇ, ಒಂದು ಟೈಮ್ ಊಟ ಮಾಡ್ತಾರೆ. ಅದಕ್ಕೆ ಈ ಅಕ್ಕಿ ಉಪ್ಪಿಟ್ಟು ಮಾಡ್ಕೋತಾ ಇದ್ದಾರೆ. ಅದ್ರ ಮೇಲೆ ಕರಿಬೇವು, ಕೊತ್ತಂಬರಿ ಮತ್ತು ಅರಿಶಿನ ಪುಡಿ, ಸ್ವಲ್ಪ ಕೊಬ್ಬರಿ ತುರಿ ಮತ್ತು ಈ ನಾವು ಅಕ್ಕಿದನ್ನು ನುಚ್ಚಾಗಿ ಮಾಡ್ಕೊಂಡಿದ್ದೀವಲ್ಲ ಅದನ್ನಷ್ಟು ಹಾಕಿ ನಮಗೆ 1:2 ಅಂದರೆ ಮುಕ್ಕಾಲು ಲೋಟದಷ್ಟು ಅಕ್ಕಿ ಹಾಕಿದ್ದಾರೆ. ಯಾಕಂದರೆ ನಮ್ಮಮ್ಮ ಮಾತ್ರ ತಿಂತಾ ಇರೋದು, ಅಲ್ಲಿ ನಾವು ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ತೊಗೊಳ್ತೀವಿ. ಅದಕ್ಕೆ 1.5 ಲೋಟ, ಅದ್ರ ಜೊತೆ ಇನ್ನೊಂದು 4-5 ಗುಟ್ಕು ಜಾಸ್ತಿ ನೀರು, ಯಾಕಂದರೆ ಅದು ನೀರು ತೊಗೊಳುತ್ತೆ ಅಕ್ಕಿ. ಆಮೇಲೆ ಚೆನ್ನಾಗಿ ಬೇಯಿಸಿದ್ರೆ ಮುಗೀತು, ಉಪ್ಪಿಟ್ಟು ರೆಡಿ.